Ayodhya ಯಲ್ಲಿ ಪ್ರಭು ಶ್ರೀರಾಮಚಂದ್ರರ ವಿಗ್ರಹದ ಪ್ರಾಣ ಪ್ರತಿಷ್ಠೆಯ ಸಮಯದಲ್ಲಿ ಸಾಕ್ಷಾತ್ ಹನುಮಂತ ಪ್ರತ್ಯಕ್ಷ ಆದರೂ ಆ ಸಮಯ ಹೇಗೆ ಸಾಧುವಿನ ವೇಷವನ್ನು ಧರಿಸಿ ಪ್ರಭು ಶ್ರೀರಾಮಚಂದ್ರರ ದರ್ಶನವನ್ನು ಪಡೆದುಕೊಂಡರು? ನೀವು ನೋಡ್ತಾ ಇದ್ದೀರಾ Info Chanakya. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ನಾವು ಮಾಡುವ ಪ್ರತಿ ವಿಡಿಯೋ ತಕ್ಷಣ ನಿಮಗೆ ಸಿಗುತ್ತದೆ. Ayodhya ಹಿಂದೂಗಳ ಪವಿತ್ರ ಸ್ಥಳ. ಪ್ರಭು ಶ್ರೀರಾಮಚಂದ್ರರ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡುವುದರ ಮೂಲಕ ದೇಶ ಸುವರ್ಣ ಗಳಿಗೆಗೆ ಸಾಕ್ಷಿಯಾಗಿತ್ತು. ಈ ಸುವರ್ಣ ಗಳಿಗೆಯಲ್ಲಿ ಇಡೀ Ayodhya ಅಚ್ಚರಿಯ ಸಂಗತಿಗೆ ಸಾಕ್ಷಿಯಾಗಿತ್ತು. ಈ ಘಟನೆಯನ್ನು ಈ ದೇಶದ ಮಹಾನ್ ಸಾಧು ಕಣ್ಣಾರೆ ಕಾಣುವುದರ ಮೂಲಕ ಸಂದರ್ಶನದಲ್ಲಿ ಈ ವಿಚಾರವನ್ನು ಜನರ ಮುಂದೆ ಇಟ್ಟಿದ್ದಾರೆ. ಅದುವೇ ಪ್ರಭು ಶ್ರೀರಾಮಚಂದ್ರರ ದರ್ಶನವನ್ನು ಪಡೆಯಲು ಹನುಮಾನ್ ಸಾಧುವಿನ ವೇಷದಲ್ಲಿ Ayodhyaಗೆ ಬಂದಿದ್ದರು. ಇದನ್ನು ಕಣ್ಣಾರೆ ಕಂಡವರು ಸಾಧು ಸಿದ್ದೇಶ್ವರ್ ಹರಿ. ಹೌದು, ಶ್ರೀರಾಮಚಂದ್ರರ ವಿಗ್ರಹ ಪ್ರಾಣ ಪ್ರತಿಷ್ಠೆಯ ಸಮಯದಲ್ಲಿ ದೇಶ ವಿದೇಶದ ಮಹಾನ್ ನಾಯಕರು, ಸಾಧು ಸಂತರು ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಸಾಧು ಸಿದ್ದೇಶ್ವರ್ ಹರಿ ಕೂಡ ಪಾಲ್ಗೊಳ್ಳಲು Ayodhyaಯ ರಾಮ ಮಂದಿರ ಬಳಿ ಹೋಗದ ಅಲ್ಲಿ ಒಂದು ವಾನರ ಸಿಗುತ್ತದೆ. ಅದಕ್ಕೆ ಕೈ ಮುಗಿಯುತ್ತಾರೆ. ನೋಡ ನೋಡುತ್ತಿದ್ದಂತೆ ಆ ವಾನರ ಸೀದಾ ಹೋಗಿ Ayodhyaಯ ರಾಮ ಮಂದಿರ ಮೇಲೆ ಹೋಗುತ್ತದೆ. ನಂತರ ಆ ವಾನರ ದ್ವಾರದ ಬಳಿ ಹೋಗುತ್ತದೆ. ನಂತರ ಆ ವಾನರ ಇದ್ದ ಜಾಗದಿಂದ ಒಬ್ಬ ಸನ್ಯಾಸಿ ಹೊರಬಂದು ಸನ್ಯಾಸಿಯ ಗುಂಪಿನಲ್ಲಿ ಸೇರಿಸುತ್ತಾನೆ. ನಂತರ ಸಾಧು ಸಿದ್ದೇಶ್ವರ್ ಹರಿ ಅವರಿಗೆ ಖಚಿತವಾಗುತ್ತದೆ ಆ ವಾನರ ಸಾಕ್ಷಾತ್ ಹನುಮಂತ. ನಂತರ ಸಾಧುವಿನ ವೇಷವನ್ನು ಧರಿಸಿ ಪ್ರಭು ಶ್ರೀ ರಾಮಚಂದ್ರರ ದರ್ಶನವನ್ನು ಪಡೆಯಲು ಬಂದಿದ್ದಾರೆ ಎಂಬುದು. ಹಾಗೆ ಅಲ್ಲಿ ಕೆಲ ಕಾರ್ಮಿಕರು ಹಾಗೂ ಅರ್ಚಕರು ಸನ್ಯಾಸಿಗಳು ಹೇಳುವಂತೆ ಒಂದು ವಾನರ Ayodhyaಯಲ್ಲಿ ಶ್ರೀರಾಮರ ಪ್ರಾಣ ಪ್ರತಿಷ್ಠೆ ಆಗುವ 2 ದಿನದ ಹಿಂದೆ ಒಂದು ವಾನರ ಮಂದಿರದ ಬಳಿ ಇತ್ತು. ನಂತರ ಅದು ರಾಮರ ವಿಗ್ರಹದ ಮುಂದೆ ಬಂದು ಕೈ ಮುಗಿಯುತ್ತಿತ್ತು ಎಂದು ಇದೆಲ್ಲವನ್ನು ನೋಡಿದರೆ ರಾಮರ ದರ್ಶನವನ್ನು ಪಡೆಯಲು ಸಾಕ್ಷಾತ್ ಹನುಮಂತ ಬಂದಿದ್ದರು ಎಂಬುದು ಖಚಿತ ಆಗುತ್ತದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಆಗೋದು ಮರೆಯಬೇಡಿ. ಎಲ್ಲರೂ ಒಮ್ಮೆ ಹೇಳಿ ಜೈ ಶ್ರೀರಾಮ್.